akashavani. ಬಾಂದನಿ - ಪೂರಕ ಶಿಕ್ಷಣ ಕಾರ್ಯಕ್ರಮ. 2024-25ನೇ ಸಾಲಿನ sslc ಪಾಸಾದ ವಿದ್ಯಾರ್ಥಿಗಳಿಗೆ gttc ಸಂಸ್ಥೆಯಲ್ಲಿ diploma ಪ್ರವೇಶಾತಿಗೆ ಇರುವ ಅವಕಾಶಗಳು ಈ ವಿಷಯವಾಗಿ ಜಿಟಿಟಿಸಿಯ ಉಪವ್ಯವಸ್ಥಾಪಕರಾದ ಎಸ್ ಲಕ್ಷ್ಮಣ್ ನಾಯಕ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಿವಪ್ರಕಾಶ್ ಡಿ ಆರ್.
ಕೇಳುಗರೆ, ಈಗಾಗಲೇ ಈ ತಿಂಗಳ ಪ್ರಾರಂಭದಲ್ಲೇ SSLC ಫಲಿತಾಂಶ ಬಂದಿದೆ. ಪಾಸಾದಂತಹ ವಿದ್ಯಾರ್ಥಿಗಳು ಯಾವ ಕೋರ್ಸಿಗೆ ಸೇರಬೇಕು, ಯಾವ ಕೋರ್ಸಿಗೆ ಸೇರಿದ್ರೆ ಉದ್ಯೋಗ ದೊರಕುತ್ತೆ, ಈ ಬಗೆಯ ಯೋಚನೆಯಲ್ಲಿ ಇದ್ದಾರೆ. ವಿದ್ಯಾರ್ಥಿಗಳು ಮಾತ್ರವಲ್ಲ, ಅವರ ಪೋಷಕರಿಗೂ ಕೂಡ ಇದೇ ರೀತಿಯ ಯೋಚನೆ, ಚಿಂತನೆ ಇದ್ದೇ ಇರುತ್ತೆ. ಹಾಗಾಗಿ SSLC ಪಾಸಾದಂಥ ವಿದ್ಯಾರ್ಥಿಗಳು government tool room and training ಸೆಂಟರ್ನಲ್ಲಿ diploma ಪಡೆಯೋದಕ್ಕೆ ವಿಪುಲವಾದಂತಹ ಅವಕಾಶಗಳು ಇದ್ದಾವೆ. ಇಂಥ ಅವಕಾಶಗಳನ್ನು ಕುರಿತು ಮಾಹಿತಿಯನ್ನು ನೀಡೋದಕ್ಕೆ ಬೆಂಗಳೂರಿನ ರಾಜಾಜಿನಗರದ GTTC ಸಂಸ್ಥೆಯ ಉಪವ್ಯವಸ್ಥಾಪಕರಾದಂಥ ಎಸ್ ಲಕ್ಷ್ಮಣ್ ನಾಯಕ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ. ಎಸ್ ಲಕ್ಷ್ಮಣ್ ನಾಯಕ್ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್.
ಲಕ್ಷ್ಮಣ್ ನಾಯಕ್ ಅವರೇ, ನಮಗೆ ಸಾಮಾನ್ಯವಾಗಿ ITI, diploma, engineering ಬಗ್ಗೆ ಗೊತ್ತು.
ಹೌದು.
ಈ GTTC ಅಂದರೆ ಏನು? ಇದ್ರ ಬಗ್ಗೆ ನಮ್ಮ ಕೇಳುಗರಿಗೆ ಒಂದಿಷ್ಟು ಮಾಹಿತಿ.
GTTC ಅಂದರೆ Government Tool Room and Training Centre. ಇದನ್ನು ನಾವು ಕನ್ನಡದಲ್ಲಿ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ. ಸೊ ಈಗ ಒಂದು ನಮ್ಮ ಕೇಂದ್ರದಲ್ಲಿ diploma ಕೋರ್ಸ್ಗಳಂತ tool and die making, diploma in precision manufacturing, diploma in mechatronics, diploma in artificial intelligence, diploma in electrical and electronics engineering, diploma in electronics and communication, ಈ ಒಂದು 7 diploma ಕೋರ್ಸುಗಳು ಇದು AICTಯಿಂದ ಮಾನ್ಯತೆ ಪಡೆದಿದ್ದು 30 ಕೇಂದ್ರಗಳಲ್ಲಿ, ಅಂದರೆ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ 31 GTTC ಕೇಂದ್ರಗಳಲ್ಲಿ ನಾವು ಇದನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ ಸರ್.
ಹಾಗಾದರೆ ಕರ್ನಾಟಕದಾದ್ಯಂತ ಇರುವಂಥ ಸುಮಾರು 30 ಕೇಂದ್ರಗಳಲ್ಲಿ 7 ವಿಶೇಷವಾದಂತಹ diploma ಕೋರ್ಸ್ಗಳ ಬಗ್ಗೆ ತಾವು ತರಬೇತಿಯನ್ನು ಕೊಡ್ತಾ ಇದ್ದೀರಿ.
ಹೌದು
ನೀವು diploma in tool and die making ಅಂತ ಹೇಳಿದ್ರಿ. ಈ ಕೋರ್ಸಿನ ವಿಶೇಷತೆ ಏನು ಅಂತೀರಾ?
ಸರ್. ಈ ಕೋರ್ಸು 4 ವರ್ಷದ ಒಂದು ತರಬೇತಿ. ಅಂದರೆ 3 ವರ್ಷ ನಾವು ನಮ್ಮ ಕೇಂದ್ರಗಳಲ್ಲಿ ತರಬೇತಿನ ನೀಡ್ತೇವೆ. 1 ವರ್ಷ ಅವರಿಗೆ ಕಡ್ಡಾಯ ಕೈಗಾರಿಕೆ ಅಂದರೆ ಇನ್ಪ್ಲಾಂಟ್ ಟ್ರೈನಿಂಗ್ ಅಂದ್ಬಿಟ್ಟು 1 ವರ್ಷ ನಾವು ಅವರಿಗೆ ಡೆಪ್ಯೂಟ್ ಮಾಡಿಸ್ತೇವೆ. ಸೊ ಆ 4ನೇ ವರ್ಷ ಅವರಿಗೆ ಇಂಡಸ್ಟ್ರಿಗೆ ಹೋದಾಗ ಸೊ ಯಾವ ರೀತಿ ಅವರಿಗೆ ಕೌಶಲ್ಯ ಇರಬೇಕನ್ನೋದು ಸಹ ಅವರಿಗೆ ಪ್ರಾಕ್ಟಿಕಲಾಗಿ ಒಂದು ಮನದಟ್ಟಾಗುತ್ತೆ. ಸೊ ಅದೇ ರೀತಿ ಆ ಒಂದು ಅವಧಿಯಲ್ಲಿ ಅವರಿಗೆ ಪ್ರತಿ ತಿಂಗಳು ಶಿಷ್ಯವೇತನವೂ ಸಹ ಆ ಕೈಗಾರಿಕೆಯಿಂದನೂ ಅವರಿಗೆ ಕೊಡುವಂಥದ್ದು ಇದೆ. ಸೊ 16,000 ರಿಂದ 20,000 ತನಕ ಅವರಿಗೆ ಸ್ಟೈಫಂಡನ್ನು ಸಹ ಸಿಗುತ್ತೆ. ಸೊ ಅದಾದ ಮೇಲೆ ಅವರಿಗೆ ನಾವು ಸರ್ಟಿಫಿಕೇಟನ್ನು ಅವಾರ್ಡ್ ಮಾಡ್ತೇವೆ. ಆ ಸರ್ಟಿಫಿಕೇಟ್ ಅವಾರ್ಡ್ ಆದಮೇಲೆ ಅವರು ಅದೇ ಕಂಪ್ನಿಯಲ್ಲಿ ಮತ್ತೆ ಹೆಚ್ಚಿನ ಸಂಬಳಕ್ಕೆ ಕೆಲಸ ಮಾಡ್ಬೋದು, ಇಲ್ಲ ನಾನು ಇನ್ನೂ ಹೆಚ್ಚಿನ ಉನ್ನತ ವ್ಯಾಸಂಗ ಮಾಡಬೇಕು ಅನ್ನೋದಾದರೆ ಅವರು BE lateral entry ಮುಖಾಂತರ ಇಂಜಿನಿಯರಿಂಗ್ಗೆ ಹೋಗ್ಬೋದು. ಎನಿ ಬ್ರಾಂಚ್ಗೆ ಇಂಜಿನಿಯರಿಂಗ್ಗೆ ಅವಕಾಶ ಇವಾಗ AICTE ಕಲ್ಪಿಸೋದ್ರಿಂದ ಅವರು ಎನಿ ಬ್ರಾಂಚಿಗೂ ಹೋಗೋ ಒಂದು ಅವಕಾಶ ಇದೆ. ಹಾಗೆ ಸ್ವಂತ ಉದ್ಯಮನೂ ಮಾಡ್ತೀವಿ ಅಂದರೆ ಅದಕ್ಕೂ ಸಹ ಅವರಿಗೆ ಅವಕಾಶಗಳು ಬಹಳ ಇದೆ. ಆಮೇಲೆ ವಿದೇಶಗಳಲ್ಲಿ ನಮ್ಮ GTTCಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳ ಬೇಡಿಕೆ ಇದೆ. ಇವತ್ತು ಪ್ರತಿಯೊಂದು ದೇಶದಲ್ಲೂ ಸಹ ನಮ್ಮ GTTCಯ ವಿದ್ಯಾರ್ಥಿಗಳು ಕಾರ್ಯನಿರ್ವಹಿಸ್ತಿದ್ದಾರೆ.
ಈಗ ಗೌರ್ಮೆಂಟ್ ಟೂಲ್ ರೂಮ್ ಟ್ರೈನಿಂಗ್ ಸೆಂಟರ್ನ ವಿಶೇಷತೆ ಬಗ್ಗೆ ನೀವು ಹೇಳಿದ್ರಿ. ಈಗ ಉದಾಹರಣೆಗೆ ನಮ್ಮ ಸಾಮಾನ್ಯ ಹಳ್ಳಿಯ ಮಕ್ಕಳಿಗೆ ಅರ್ಥ ಆಗುವ ರೀತಿಯಲ್ಲಿ ನೀವು ಹೇಳೋದಾದರೆ, diploma in tool and die making ಅಂದರೆ ಅಲ್ಲಿ ಏನೇನ ನೀವು ಕಲಿಸ್ತೀರಿ, diploma ಇನ್ ಟೂಲ್ ಅಂದರೆ ಏನು, ಇದ್ರ ಬಗ್ಗೆ ಒಂದಿಷ್ಟು ವಿಶುದ್ಧವಾಗಿ ಸರಳವಾಗಿ ಹೇಳೋದಾದರೆ.
ಈಗ ನಾವು ದಿನನಿತ್ಯದಲ್ಲಿ ಏನು ಉಪಯೋಗ ಮಾಡ್ತಾ ಇರ್ತೀವಿ. ಸೊ ಈಗ press tool. So press tool ಅಂದರೆ ಇವಾಗ ಶೀಟ್ ಮೆಟಲಲ್ಲಿ ಆ ಕಾಂಪೊನೆಂಟನ್ನು ಮಾಡುವಂಥದ್ದು. ಈಗ ನೀವು ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ಒಂದು ಸ್ಟ್ಯಾಪ್ಲರ್ ತೊಗೊಳ್ಳಿ ಸರ್, ಅದರಲ್ಲಿ ಎಷ್ಟಕ್ಕೊಂದು ಕಾಂಪೊನೆಂಟ್ಸ್ ಇದೆ, ಅವನ್ನೆಲ್ಲ ಮಾಡಿ ಅಸೆಂಬಲ್ ಮಾಡಿದ್ಮೇಲೆ ಅದು ಸ್ಟ್ಯಾಪ್ಲರ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು, ಅದು ಸ್ಟ್ಯಾಪ್ಲರ್ ಆಗುತ್ತೆ.
ಸೊ ಆ ಶೀಟ್ ಮೆಟಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ಪ್ರೆಸ್ ಮಾಡೋವಂಥ ಒಂದು ಟೂಲನ್ನು ಮಾಡ್ತೀವಿ.
ಹ್ಞೂ ಹ್ಞೂ
ಆ ಟೂಲನ್ನು ಪ್ರೆಸ್ ಟೂಲ್ ಡಿಸೈನು ಮತ್ತು ಪ್ರೆಸ್ ಟೂಲ್ ಥಿಯರಿ ಅದನ್ನು ಓದ್ತಾರೆ.
ಹಾಂ ಹಾಂ
ಅದೇ ರೀತಿ moulding, plastic moulding.
ಹ್ಞೂ ಹ್ಞೂ ಹ್ಞೂ
So any component, ಈಗ ಈ ಪ್ಲಾಸ್ಟಿಕ್ ಪೆನ್ನಿಂದ ಮೌಲ್ಡ್ ಮಾಡಬೇಕಂದ್ರೂ ಅದಕ್ಕೆ ಟೂಲ್, ಒಂದು ಟೂಲಲ್ಲಿ ಲಕ್ಷಾಂತರ ಪೆನ್ನನ್ನು ಮಾಡ್ಬೋದು.
ಹ್ಞೂ ಹ್ಞೂ
ಯಾವ ರೀತಿ ಮಾಡಬೇಕನ್ನೋದು ಓದ್ತಾರೆ.
ಹಾಂ
ಅದೇ ರೀತಿ ಈಗ 1 ಲೀಟ್ರ್ 2 ಲೀಟ್ರದ್ದು ಪೆಟ್ ಬಾಟಲ್ಸ್ ಇದೆ.
ಹ್ಞೂ ಹ್ಞೂ
ಸೊ ಆ ಪೆಟ್ ಬಾಟಲ್ ಅದು ಬ್ಲೋ ಮೌಲ್ಡಿಂಗ್ ಟೂಲ್ ಅಂತ ಹೇಳ್ತೀವಿ. ಸೊ ಆ ಬ್ಲೋ ಮೌಲ್ಡಿಂಗ್ ಟೂಲನ್ನು ಸಹ ಅವರು ಯಾವ ರೀತಿ ಮಾಡಬೇಕು, ಸೊ ಆ ಒಂದು ಟೂಲಲ್ಲಿ ಎಷ್ಟು ಕಾಂಪೊನೆಂಟನ್ನು ಮ್ಯಾನುಫ್ಯಾಕ್ಚರ್ ಮಾಡೋದು, ಇದು ಮಾಸ್ ಪ್ರೊಡಕ್ಷನ್ಗೂ ಸಹ ಯೂಸ್ ಆಗುತ್ತೆ.
ಹ್ಞೂ
ಸೊ ಇದನ್ನು ಸಹ ಕಲಿತಾರೆ. ಅದ್ರ ಜೊತೆಗೆ ಡೈ ಕ್ಯಾಸ್ಟಿಂಗ್ ಕಾಂಪೊನೆಂಟ್ಸ್ ಅದ್ರ ಬಗ್ಗೆನೂ ಕಲಿತಾರೆ. ಸೊ ಹಾಗೆ ಇದರಲ್ಲಿ ನಮ್ಮ GTTCನಲ್ಲಿ ಜಿಗ್ಸ್ ಆ್ಯಂಡ್ ಫಿಕ್ಚರ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈಗ ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಸೊ ಇವಾಗ ಒಂದು ಕಾಂಪೊನೆಂಟ್ ಮಾಸ್ ಪ್ರೊಡಕ್ಷನಲ್ಲಿ ಮಾಡಬೇಕಂದ್ರೆ ಅವಕ್ಕೆ ಫಿಕ್ಚರ್ಸ್ಗಳು ಬೇಕಾಗುತ್ತೆ. ಆ ಫಿಕ್ಚರ್ಸನ್ನು ಒಂದು ಮಾಡಿದ್ರೆ ಅದನ್ನು ಸೆಮಿ ಸ್ಕಿಲ್ಡ್ ಆಪ್ರೇಟರ್ ಸಹ ಅದನ್ನು ಇಟ್ಬಿಟ್ಟು ಅದನ್ನು ನಂಬರ್ ಆಫ್ ಕಾಂಪೊನೆಂಟ್ಸನ್ನು ಮಾಡ್ಬೋದು. ಅದು ಒಂದು ಯೂಸ್ ಆಗುವಂಥ ಒಂದು ಜಿಗ್ಸ್ ಆ್ಯಂಡ್ ಫಿಕ್ಚರ್ಸ್ ಸಹ ಅದರ ಡಿಸೈನು ಮತ್ತು ಅದರ ಥಿಯರಿನೂ ಸಹ ಈ ವಿದ್ಯಾರ್ಥಿಗಳು ಕಲಿತಾರೆ, ಕಲಿತಾ ಹೋಗ್ತಾರೆ.
ಸಂಪೂರ್ಣವಾಗಿ ಕಲಿತಾ ಹೋಗ್ತಾ ಇರ್ತಾರೆ.
ಆಮೇಲೆ ಇವಾಗ ಇಂಡಸ್ಟ್ರಿಗಳಲ್ಲಿ ಇಂಥ ವಿದ್ಯಾರ್ಥಿಗಳಿಗೆ ಬಹಳ ಬೇಡಿಕೆ ಇದೆ.
ಹೌದು ನೋಡಿ, ಈಗ ನಾವು ಒಂದು ಪೆನ್ ತೊಗೊಳ್ತೀವಿ ಅಂತ ಅಂದರೂ ಕೂಡ made in China, made in Japan ಈ ಥರದ್ದನ್ನು ನಾವು ನೋಡ್ತಾ ಇದ್ವಿ.
ಹ್ಞೂ ಹ್ಞೂ ಹೌದು.
ಈಗ ಈ ಥರದ ಒಂದು ವಸ್ತುಗಳನ್ನು, ಪರಿಕರಗಳನ್ನು ನಾವು ಉತ್ಪಾದನೆ ಮಾಡೋದಕ್ಕೆ ಬೇಕಾದಂಥ ಟೆಕ್ನಾಲಜಿಯನ್ನು ಮತ್ತು ಅದರ ಥಿಯರಿಯನ್ನು ನೀವು ಕಲಿಸ್ಕೊಡ್ತಾ ಇದ್ದೀರಿ.
ಹ್ಞೂ ಯಾವುದು ಸರ್?
ಇಂತಹ ಒಂದು diploma ಕೋರ್ಸನ್ನು ಮಾಡಿಕೊಂಡಂತಹ ವಿದ್ಯಾರ್ಥಿಗಳಿಗೆ ಕೈಗಾರಿಕಾ ಕ್ಷೇತ್ರಗಳಲ್ಲಿ ಹೆಚ್ಚು ಡಿಮ್ಯಾಂಡ್, ಬೇಡಿಕೆ ಇದೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಹ್ಞೂ ಎಸ್, ಬೇಡಿಕೆ ಇದೆ. ಹೌದು ಸರ್. ಈಗ ಪ್ರತಿ ವರ್ಷವೂ ಏನು ನಮ್ಮಲ್ಲಿ ಕಲೀತಾರೆ ವಿದ್ಯಾರ್ಥಿಗಳು ಅವರೆಲ್ರಿಗೂ ಉದ್ಯೋಗಾವಕಾಶ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಆಮೇಲೆ ಸ್ವಂತ ಉದ್ಯೋಗ ಸಹ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಈಗ ನಮ್ಮಲ್ಲಿ GTTCನಲ್ಲಿ ನಾವು ತರಬೇತಿ ಕೊಡ್ತೀವಿ, ಅದ್ರ ಜೊತೆಗೆ ಅವರಿಗೆ ಆನ್ ಜಾಬ್ ಟ್ರೈನಿಂಗ್ ಅಂತಲೂ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಈಗ ನಾವು ಪ್ರತಿಷ್ಠಿತ ನಮ್ಮ ಕಂಪ್ನಿಗಳಾದಂಥ ಇವು ಅವು ಕೆಲವು ಕಾಂಪೊನೆಂಟ್ ಮ್ಯಾನುಫ್ಯಾಕ್ಚರಿಂಗು ಕೊಡ್ತಾರೆ.
ಅನೇಕ ಕಂಪನಿಗಳು. ಹ್ಞೂ ಹ್ಞೂ
ಸೊ ಅದು ಕಾಂಪೊನೆಂಟ್ ಮಾಡಬೇಕಾದ್ರೆ ಅವರು ಅದನ್ನು ನೋಡಿ ಕಲೀತಾರೆ.
ಹ್ಞೂ
ಅವರೇ ಮಾಡ್ತಾರೆ. ಸೊ ಹಾಗಾಗ್ಬಿಟ್ಟು ಅವರಿಗೆ ಆನ್ ಜಾಬ್ ಟ್ರೈನಿಂಗ್ ಇರೋದ್ರಿಂದ ಅವರ ಒಂದು ಕೌಶಲ್ಯ ಸಹ ಹೆಚ್ಚಿಗೆ ಬೆಳೆಯುತ್ತೆ ಸರ್.
ಈಗ ಇನ್ನೊಂದು ಕೋರ್ಸ್ ಬಗ್ಗೆ ಹೇಳಿದ್ರಿ sir, diploma in precision manufacturing course ಅಂತ ಹೇಳ್ಬಿಟ್ಟು.
ಹೌದು
ಈ ಕೋರ್ಸಿನ ಮಹತ್ವ ಏನು? ಇದನ್ನು ಕೈಗಾರಿಕಾ ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ವಿದ್ಯಾರ್ಥಿಗಳು ಮಾಡಿಕೊಂಡ್ರೆ ಅವರಿಗೆ ಉದ್ಯೋಗಾವಕಾಶ ಇದೆ ಅಂತ ಹೇಳ್ತೀರಾ?
ಸರ್. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟ್ರಲ್ಲಿ ಈಗ ಏನಾಗಿದೆ, ಮುಂಚೆ ಕನ್ವೆನ್ಷನಲ್ ಮಷಿನ್ಸ್ ಇರ್ತಾಯಿದ್ವು. ಸೊ ಮ್ಯಾನ್ಯುಯಲ್ ಆಗಿ ನಾವು ಅದನ್ನು ಇವಾಗ for example lathe, drilling machine ತೊಗೊಂಡ್ರೆ ಮ್ಯಾನ್ಯುಯಲ್ ಆಗಿ ಮಾಡುವಂಥದ್ದು ಇತ್ತು. ಸೊ ಈಗ ತಾಂತ್ರಿಕತೆ ಬಹಳ ಮುಂದುವರೆದಿರೋದ್ರಿಂದ ಈಗೆಲ್ಲ CNC technology machines ಬಂದಿದೆ. ಅಂದರೆ computerised numerical control machines. So CNC ಮಷಿನ್ನ use ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು. ಸೊ ಈ ಒಂದು ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಸೊ ಇದರಲ್ಲಿ ಅವರಿಗೆ CNC turning, milling ಮತ್ತು ಅವರಿಗೆ ನಾನ್ ಟ್ರೆಡಿಷನಲ್ ಮಷಿನಿಂಗು. ಸೊ ಈ ಒಂದು ಮಷಿನ್ಸ್ ಏನಿದೆ EDNC ಅಂತ ಬರುತ್ತೆ, ಸ್ಪಾರ್ಕ್ ಎರೋಷನ್ ಮಿಷಿನ್ಸ್. ಸೊ ಇವನ್ನೆಲ್ಲ ಅವರು ಕಲ್ತಿರೋದ್ರಿಂದ ಆ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥ ಕಾಂಪೊನೆಂಟ್ ಬಗ್ಗೆ ಅವರು ಬೇಗ ಸ್ಟಡಿ ಮಾಡ್ತಾರೆ. ಆ ಮಷಿನ್ ಮೇಲೂ ಕೆಲಸ ಮಾಡೋ ಅಷ್ಟು ಕೌಶಲ್ಯ ಸಹ ಅವರಲ್ಲಿ ಬರುತ್ತೆ ಸರ್.
ಇನ್ನೊಂದು ಕೋರ್ಸ್ ಹೇಳಿದ್ರಿ, diploma in automation and robotics ಅಂತ ಹೇಳ್ಬಿಟ್ಟು. ಈ ಕೋರ್ಸ್ ಏನು, ಎಲ್ಲೆಲ್ಲಿ ಇದು ಉಪಯೋಗ ಬರ್ತಾ ಇದೆ ಸರ್?
ಸರ್, ತಮಗೆ ತಿಳಿದಿರ್ಬೋದು, ಈಗ ಆಲ್ರೆಡಿ ಆಟೋಮೇಷನ್ ರೋಬೋಟಿಕ್ಸ್ ಆ ಒಂದು ಕ್ಷೇತ್ರದಲ್ಲಿ ಸಹ ಬಹಳ ಬೇಡಿಕೆ ಇದೆ. ಈಗ ಯಾವುದೇ ಒಂದು ಆಟೋಮೊಬೈಲ್ ಸೆಕ್ಟರ್ ಹೋದರು, ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹೋದ್ರೂ, ಸೊ ಎಲ್ಲ ಪ್ರತಿಯೊಂದೂ ಆಟೋಮೆಟಿಕ್ ಆಗಿ ಆಗ್ತಾಯಿದೆ. ಸೊ ಅಲ್ಲೆಲ್ಲ ರೋಬೋಟ್ಗಳನ್ನು ಯೂಸ್ ಮಾಡ್ತಿದ್ದಾರೆ. ಆ ರೋಬೋಟನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಆಮೇಲೆ ಯಾವ ರೀತಿ ಅವೆಲ್ಲ ಫಂಕ್ಷನ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇದರಲ್ಲಿ ಈ ವಿದ್ಯಾರ್ಥಿಗಳು ಈ ಒಂದು ಆಟೋಮೇಷನ್ನು ಮತ್ತು ರೋಬೋಟಿಕ್ಸ್ ಬಗ್ಗೆ ಅದನ್ನು ಓದ್ತಾರೆ ಸರ್.
ಅದನ್ನು ಫಂಕ್ಷನ್ ಮಾಡಬೇಕು. ಈ ಥರ ಟೆಕ್ನಾಲಜಿ ಈಗ ಎಲ್ಲೆಲ್ಲಿ ಅಪ್ಲೈ ಆಗ್ತಾ ಇದೆ ಸರ್?
ಇದೆಲ್ಲ ಅವರಿಗೆ ಏರೋಸ್ಪೇಸ್ ಟೆಕ್ನಿಷಿಯನ್ ಆಗಿ ಹೋಗ್ಬೋದು, ಮತ್ತು ಸರ್ಕ್ಯೂಟ್ ಡಿಸೈನ್ ಟೆಕ್ನಿಷಿಯನ್ ಆಗಿ ಹೋಗ್ಬೋದು, ಆಮೇಲೆ ಬ್ರಾಡ್ಕಾಸ್ಟ್ ಟೆಕ್ನಿಷಿಯನ್ ಅಂತ ಹೇಳ್ತೀವಿ, assistant electronic engineer, power engineer, micro electrical engineer, ಮತ್ತು ಸರ್ವಿಸ್ ಇಂಜಿನಿಯರ್, ಅದೇ ರೀತಿ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರ್ ಮತ್ತು ಕಸ್ಟಮರ್ ಸಪೋರ್ಟ್ ಇಂಜಿನಿಯರ್ ಅಂದ್ಬಿಟ್ಟು. ಈಗ ಕೆಲವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿ ಅವರಿಗೆ ಸರ್ವಿಸ್ ಏನಾದರೂ ಓರಿಯೆಂಟೆಡ್ ಬಂದಾಗ ಸೊ ಈ ವಿದ್ಯಾರ್ಥಿ ಏನು ಕಲ್ತಿರ್ತಾರೆ, ಸೊ ಇವರು ಅದೇ ಸೇವೆಯನ್ನು ನೀಡ್ತಾರೆ. ಸೊ ಹಾಗಾಗಿಬಿಟ್ಟು ಇದು ಕೈಗಾರಿಕೆಗಳನ್ನು ಬಹಳ ಅವಶ್ಯಕ ಬೇಡಿಕೆ ಇರುವಂಥ ಕೋರ್ಸ್ ಆಗಿದೆ ಸರ್.
ಬೇಡಿಕೆ ಇರುವಂಥ
ಅದರ ಜೊತೆಗೆ ಮತ್ತೆ ನಾವು ಈಗ ಎಮರ್ಜಿಂಗ್ ಏರಿಯಾ ಬ್ರಾಂಚಸ್ ಮಾಡಬೇಕಂತ ಈಗ ನಮ್ಮ GTTC ಕೇಂದ್ರಗಳಲ್ಲಿ artificial intelligence and machine learning, so ಈ ಒಂದು ಹೊಸ ಕೋರ್ಸನ್ನು ಸಹ ಪ್ರಾರಂಭ ಮಾಡಿದ್ದೀವಿ.
ಅಂದರೆ ಕೃತಕ ಬುದ್ಧಿಮತ್ತೆ ಆಧಾರಿತವಾದಂಥ ಕೋರ್ಸ್ಗಳು.
ಎಸ್ ಸರ್, ಹೌದು ಹೌದು. ಸೊ ಈ ಒಂದು ಕೋರ್ಸನ್ನು ಸಹ ಇವಾಗ ನಮ್ಮ GTTC ಕೇಂದ್ರಗಳಲ್ಲಿ ಪ್ರಾರಂಭ ಮಾಡಿದ್ದೀವಿ. ಹೋದ ವರ್ಷ ನಾವು 2 ಕೇಂದ್ರಗಳಲ್ಲಿ ಪ್ರಾರಂಭ ಮಾಡಿದ್ವಿ, ಅಂದರೆ GTTC Devanahalli and ಮಾಗಡಿನಲ್ಲಿ. So ಈ ವರ್ಷ ಇನ್ನೂ ಮತ್ತೆ ಒಂದು 5 ಕೇಂದ್ರಗಳಲ್ಲಿ ಹೊಸದಾಗಿ ಈ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ವಿದ್ಯಾರ್ಥಿಗಳು ಈಗ ಅಪ್ಲೈ ಮಾಡೋದಕ್ಕೆ ಅವರಿಗೆ ಒಂದು ಅವಕಾಶ ಇದೆ. ಸೊ ಹಾಗಾಗಿಬಿಟ್ಟು ಇವರು ಹೊಸ ಏನು ಎಮರ್ಜಿಂಗ್ ಏರಿಯಾ ಬ್ರಾಂಚ್ ಇದೆ, ಸೊ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ನಮ್ಮಲ್ಲಿ ಏನು ಈ diploma 7 ಕೋರ್ಸಸ್ ಇದೆ ಸರ್.
ಆ 7 ಕೋರ್ಸ್ಗಳಲ್ಲಿ ನಾವು ಈ ಮೆರಿಟ್ ಕಮ್ ರೋಸ್ಟರ್, ಹಾಗೆಯೇ ಆಮೇಲೆ ಮಹಿಳಾ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸಹ ನಾವು ಅವರಿಗೆ ರಿಸರ್ವೇಷನ್ ಮೀಸಲು ಸೀಟ್ ಇದೆ ಮಹಿಳೆಯರಿಗೆ.
ಮಹಿಳೆಯರಿಗೆ.
ಸೊ 30% ಅವರಿಗೆ ರಿಸರ್ವೇಷನ್ ಕೊಟ್ಟಿದ್ದೀವಿ. ಸೊ ಹಾಗಾಗಿಬಿಟ್ಟು ಅವರೂ ಸಹ ಈ ಒಂದು ಕೋರ್ಸನ್ನು ಆಪ್ಷನ್ ತಗೋಬೋದು.
ಸಾಮಾನ್ಯವಾಗಿ ನಿಮ್ಮ ತರಬೇತಿ ಕೇಂದ್ರಗಳಲ್ಲಿ ಈ ಕೋರ್ಸ್ಗಳನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಕೋ ಎಜುಕೇಷನ್ ಇರುತ್ತಾ, ಇಲ್ಲ ಹುಡುಗಿಯರಿಗೆ ಪ್ರತ್ಯೇಕವಾದಂತಹ ತರಬೇತಿ ಕೇಂದ್ರಗಳಿದಾವ? ಈ ಥರದ ಏನಾದರೂ ಸೌಲಭ್ಯಗಳ ವ್ಯವಸ್ಥೆ ಇದೆಯಾ?
ಇಲ್ಲ ಸರ್, ಎಲ್ಲ ಇವರಿಗೆ ಕೋ ಎಜುಕೇಷನ್ ಸಿಸ್ಟಮ್ಮೇ. ಸೊ ನಮ್ಮದರಲ್ಲಿ ಎಲ್ಲ ಅವರಿಗೆ ಥಿಯರಿ ಆ್ಯಂಡ್ the practicals ಎಲ್ಲನೂ ಕೋ ಎಜುಕೇಷನ್ ಸಿಸ್ಟಮ್ಮೇ. ಆಮೇಲೆ ನಮ್ಮ GTTC diploma ಕೋರ್ಸ್ಗಳಲ್ಲಿ ನಾವು ಈ ಒಂದು ಪ್ರಾಯೋಗಿಕವಾಗಿ ಅವರಿಗೆ ಜಾಸ್ತಿ ಒತ್ತು ನೀಡ್ತೇವೆ. So 70% of the syllabus will be practical, 30% of the syllabus will be theory ಇರುತ್ತೆ.
ಥಿಯರಿ ಇರುತ್ತೆ. ಸರ್, ಇನ್ನೊಂದು, ಈಗ ಕೈಗಾರಿಕಾ ಕ್ಷೇತ್ರಗಳಲ್ಲಿ ನಾವು ಸಾಮಾನ್ಯವಾಗಿ ಈ ಹೆಚ್ಚಿಗೆ ಕೇಳ್ತಾ ಇರ್ತೀವಿ, diploma ಇನ್ ಮೆಕಾಟ್ರಾನಿಕ್ಸ್ನನ್ನು ಮಾಡಿಕೊಂಡ್ರೆ ಉದ್ಯೋಗ ಅವಕಾಶಕ್ಕೆ ಹೆಚ್ಚು ಅವಕಾಶ ಇದೆ ಅನ್ನೋ ಮಾತನ್ನು ನಾವು ಕೇಳ್ತಿರ್ತೀವಿ. ಇವತ್ತು ಇಂಜಿನಿಯರಿಂಗ್ನಲ್ಲೂ ಕೂಡ ಈ ಮೆಕಾಟ್ರಾನಿಕ್ಸ್ ಟೆಕ್ನಾಲಜಿ ಬಂದಿದೆ. ಮೆಕ್ಯಾನಿಕ್ ಮತ್ತು ಎಲೆಕ್ಟ್ರಾನಿಕ್ಸ್ ಈ ಎರಡೂ ಸಂಯೋಜಿತವಾದ ಕೋರ್ಸ್ ಇದೆಯಲ್ಲ, ಇದು ಏನು, ಇದರ ವಿಶೇಷತೆ ಏನು, ಇದು ಎಲ್ಲೆಲ್ಲಿ ಉಪಯೋಗ ಬರ್ತಾ ಇದೆ, ಯಾಕೆ ಕೈಗಾರಿಕಾ ಕ್ಷೇತ್ರದಲ್ಲಿ ಇದಕ್ಕೆ ಹೆಚ್ಚು ಬೇಡಿಕೆ ಸೃಷ್ಟಿಯಾಗಿದೆ ಸರ್?
ಹೌದು. ಸರ್, ಮುಂಚೆ ಏನಾಗ್ತಾಯಿತ್ತು, ಮೆಕ್ಯಾನಿಕಲ್ ಬ್ರಾಂಚಿಂದು ಮೆಕ್ಯಾನಿಕಲ್ ಆಗೇನೆ ಆ ಒಂದು ಫೀಲ್ಡಲ್ಲೇ ಹೋಗ್ತಾಯಿದ್ರು. ಎಲೆಕ್ಟ್ರಾನಿಕ್ಸು ಬ್ರಾಂಚಿದ್ದು ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟಂಥ ವಿಷಯವನ್ನೇ ಅವರು ಅದನ್ನು ಓದ್ತಾಯಿದ್ರು. ಸೊ ಇವಾಗ ಕೈಗಾರಿಕಾ ರಂಗದಲ್ಲಿ ಏನಾಗಿದೆ, ಈ ಎರಡೂ ಜ್ಞಾನ ಹೊಂದಿರತಕ್ಕಂಥ ಟೆಕ್ನಿಷಿಯನ್ ಆಗಲಿ ಇಂಜಿನಿಯರ್ ಇದ್ದರೆ ಆ ಕೆಲಸ ಸುಲಲಿತವಾಗಿ ನಡೆಯುತ್ತೆ. ಸೊ ಹಾಗಾಗಿಬಿಟ್ಟು ಈ ಮೆಕಾಟ್ರಾನಿಕ್ಸ್ ಅಂದರೆ ಮೆಕ್ಯಾನಿಕಲ್ ಪ್ಲಸ್ ಎಲೆಕ್ಟ್ರಾನಿಕ್ಸ್ ಸೇರಿ ಈ ಮೆಕಾಟ್ರಾನಿಕ್ಸ್ ಅಂದರೆ ಅವನಿಗೆ ಆ ಮೆಕ್ಯಾನಿಕಲ್ ಬಗ್ಗೆನೂ ಜ್ಞಾನ ಇರುತ್ತೆ ಮತ್ತು ಎಲೆಕ್ಟ್ರಾನಿಕ್ಸ್ ಕಾಂಪೊನೆಂಟ್ ಬಗ್ಗೆನೂ ಜ್ಞಾನ ಇರೋದ್ರಿಂದ ಸೊ ಆ ಕೈಗಾರಿಕೆಗಳಲ್ಲಿ ಯಾವುದೇ ಒಂದು ಸೇವೆ ಮಾಡಬೇಕಂದ್ರೆ ಅದು ಈಸಿಯಾಗಿ ಅವರಿಗೆ ಅದನ್ನು ಸಾಲ್ವ್ ಮಾಡ್ತಾರೆ. ಸೊ ಹಾಗಾಗಿಬಿಟ್ಟು ಅವರಿಗೆ ಈ ಒಂದು ಮೆಕಾಟ್ರಾನಿಕ್ಸ್ ಬ್ರಾಂಚ್ ಭಾಳ ಬೇಡಿಕೆ ಇದೆ. ಆಮೇಲೆ ಈ ಒಂದು ಕೋರ್ಸ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಎಕ್ಸಲೆಂಟ್ ಜಾಬ್ ಆಪರ್ಚುನಿಟೀಸ್ ಅಂದರೆ ಬಹಳ ಒಂದು ಎಲ್ಲ ಕಡೆಯೂ ಅವರಿಗೆ ಇಂಡಸ್ಟ್ರಿನಲ್ಲಿ ಬೇಡಿಕೆ ಇದೆ ಸರ್. ಸೊ ಅವರು ಈಗ ಎಲೆಕ್ಟ್ರಾನಿಕ್ಸ್ ಮತ್ತು ಮೆಕ್ಯಾನಿಕಲ್ ಇಂಡಸ್ಟ್ರೀಸ್ಗಳಿಗೆ ಬೇಗ ಅವರಿಗೆ ಕೆಲಸಗಳು ಸಿಗುತ್ತೆ. ಸೊ ಹಾಗಾಗಿಬಿಟ್ಟು ಅವರು ಮೆಕಾಟ್ರಾನಿಕ್ಸ್ನ ಚಾಯ್ಸ್ ಮಾಡ್ಬೋದು. ಆಮೇಲೆ ಡಿಸೈನ್ ಇಂಜಿನಿಯರ್ಸ್ ಆಗಿ ಹೋಗ್ತಾರೆ. ಅದೇ ರೀತಿ ಅವರು ಸರ್ವಿಸ್ ಮೇಂಟೆನೆನ್ಸ್ ಇಂಜಿನಿಯರ್ಸ್ ಆಗಿಯೂ ಸಹ ಹೋಗ್ತಾರೆ. ಸೊ ಪ್ರೊಡಕ್ಷನ್ನು ಮತ್ತು ಪ್ರೋಗ್ರಾಮಿಂಗ್ ಇಂಜಿನಿಯರ್ಸ್ ಆಗಿಯೂ ಹೋಗ್ತಾರೆ.
ಕೆಲ ಕೋರ್ಸ್ಗಳ ಬಗ್ಗೆ ಹೇಳಿದ್ರಿ. ಈಗ ನೀವು ಹೇಳಿದ 7 diploma ಕೋರ್ಸ್ಗಳು ಕರ್ನಾಟಕದಲ್ಲಿ ಇರುವಂಥ 30 ತರಬೇತಿ ಕೇಂದ್ರಗಳಲ್ಲಿ ಎಲ್ಲ ಕಡೆಯೂ ಕೂಡ ಲಭ್ಯ ಇದ್ದಾವ, ಅಥವಾ ಕೆಲವು ಕೋರ್ಸ್ಗಳು ಮಾತ್ರ ಲಭ್ಯ ಇದ್ದಾವ?
Diploma tool and die making course ಏನಿದೆಯಲ್ಲ ಅದು ಎಲ್ಲ ಕೇಂದ್ರಗಳಲ್ಲೂ ಇದೆ ಸರ್. ಅದ್ರ ಜೊತೆಗೆ ಈಗ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್, ಸೊ ಅದನ್ನು ಸಹ ಕೆಲವು ಕೇಂದ್ರಗಳಲ್ಲಿದೆ. ಅದೇ ರೀತಿ ಆಟೋಮೇಷನ್ ರೋಬೋಟಿಕ್ಸ್, ಸೊ ಇವು ಒಂದು 7 ಕೇಂದ್ರಗಳಲ್ಲಿ ಇದೆ. ಆ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಈ ವರ್ಷದಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ಅವು ಸಹ ಕೆಲವು ಕೇಂದ್ರಗಳಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದೆಲ್ಲ ಸೆಂಟ್ರಲೈಸ್ಡ್ ಸೀಟ್ ಅಲಾಟ್ಮೆಂಟ್ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಒಂದೇ ಅಪ್ಲಿಕೇಶನ್ನಲ್ಲಿ ಅವರ ಆಪ್ಷನ್ ಎಂಟ್ರಿಗೆ ಎಲ್ಲ ಕೇಂದ್ರಗಳನ್ನು ನೋಡಿಬಿಟ್ಟು ಅವರಿಗೆ ಯಾವುದು ಸಮೀಪ ಇರ್ಬೋದು, ಇಲ್ಲ ಅವ್ರಿಗೆ ಕನ್ವೀನಿಯೆಂಟ್ ಆಗುವಂಥ ಕೇಂದ್ರಗಳಲ್ಲಿ ಆ ಕೋರ್ಸನ್ನು ಅವರು ಅದನ್ನು ಆಪ್ಟ್ ಮಾಡೋ ಒಂದು ಅವಕಾಶನ ಈ ಸರಿ KEA ಮೂಲಕ ಅರ್ಜಿನಲ್ಲಿ ನಾವು ಅದನ್ನು ಕೊಟ್ಟಿದ್ದೇವೆ.
ಇಲ್ಲಿಯವರೆಗೂ ನೀವು ಈ GTTC ಕೇಂದ್ರಗಳಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಆಯಾ ಜಿಲ್ಲಾ ಕೇಂದ್ರಗಳಲ್ಲೇ ಅಥವಾ ಆಯಾ ತರಬೇತಿ ಕೇಂದ್ರಗಳಲ್ಲೇ ನೀವು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದ್ರಿ.
ಹೌದು.
ಇತ್ತೀಚಿನ ದಿನಗಳಲ್ಲಿ ಕಳೆದ ವರ್ಷದಿಂದ ನೀವು KEA ಮೂಲಕ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀರಾ.
ಪರೀಕ್ಷೆ
ಈ ಪ್ರವೇಶಾತಿ ಪ್ರಕ್ರಿಯೆ ಹೇಗಿದೆ? 2024-25ನೇ ಸಾಲಿನ ಪ್ರವೇಶಾತಿ ಪ್ರಕ್ರಿಯೆಯ ಬಗ್ಗೆ ತಾವು ಮಾತಾಡೋದಾದರೆ.
ಸರ್, ಈಗಾಗಲೇ ನಮ್ಮ GTTC diploma ಕೋರ್ಸಿಗೆ ಪ್ರವೇಶಾತಿ ಪ್ರಕಟಣೆಯನ್ನು ನಾವು ಈಗ KEA ಮೂಲಕನೇ ಮಾಡಬೇಕಂದ್ಬಿಟ್ಟು ನೋಟಿಫಿಕೇಷನ್ನ ಕೊಟ್ಟಿದ್ದೀವಿ. ಸೊ ಎಲ್ಲ ದಿನಪತ್ರಿಕೆಗಳಿಗೆ ರಾಜ್ಯಾದ್ಯಂತ ಬಂದಿದೆ. ಸೊ ಹಾಗಾಗಿಬಿಟ್ಟು ಈಗ ವಿದ್ಯಾರ್ಥಿಗಳಿಗೆ ಅದರ ಮಾಹಿತಿ ಇದ್ದು ಅಪ್ಲಿಕೇಶನ್ನ ಈ KEA ವೆಬ್ಸೈಟಲ್ಲಿ ಆನ್ಲೈನಲ್ಲೇ ಅರ್ಜಿ ಸಲ್ಲಿಸಬೇಕು. ಸೊ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವರು ಎಲ್ಲಿಂದ ಬೇಕಿದ್ರೂ ಅವ್ರನ್ನ ಅಪ್ಲೈ ಮಾಡ್ಬೋದು. ಅವ್ರಿಗೆ ಏನಾದರೂ ಅರ್ಜಿ ಸಲ್ಲಿಸೋದಕ್ಕೆ ಏನಾದರೂ ಗೊತ್ತಾಗಲಿಲ್ಲ ಅನ್ನೋದಾದರೆ
ಹೌದು, ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಈಗಿನ್ನೂ ಅವರು SSLCಯನ್ನು ಮುಗಿಸಿ ಬಂದಿದ್ದಾರೆ, ಅವರಿಗೆ ಕಂಪ್ಯೂಟರ್ ಬಗ್ಗೆ ಅಷ್ಟೊಂದು ಪರಿಣಿತಿ ಇರೋದಿಲ್ಲ.
ಹಾಂ ಹೌದು
ಇದೆಲ್ಲ ಹೇಗಪ್ಪ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದು, ಈ ಥರದ ಒಂದು ಬಯಾಸ್ನಲ್ಲಿ ಇರ್ತಾರೆ.
ಹೌದು.
ಅವರಿಗೆ ನೀವು ಸಂಬಂಧಿಸಿದಂತೆ ಏನೆಲ್ಲ ಅನುಕೂಲಗಳು ಮಾಡಿದ್ದೀರಿ?
ಈಗ ನಮ್ಮ ಪ್ರತಿ ಕೇಂದ್ರದಲ್ಲೂ ಸಹ ಅವರಿಗೆ ಒಂದು ಹೆಲ್ಪ್ ಡೆಸ್ಕ್ ಅಂತ ನಾವು ಕ್ರಿಯೇಟ್ ಮಾಡಿದ್ದೀವಿ. ಅಲ್ಲಿ ನಮ್ಮ GTTC staff ಇರ್ತಾರೆ. ಅವರೆಲ್ಲ ಏನು ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋದರೆ ಅವರಲ್ಲೇ ಸ್ಕ್ಯಾನ್ ಮಾಡಿ ಅವರೇ ಅರ್ಜಿ ಸಲ್ಲಿಸೋಕ್ಕೆ ಅವರು ಸಹಾಯ ಮಾಡ್ತಾರೆ. ಆಮೇಲೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಅವರು ಯಾವ ಸೆಂಟ್ರ್ ಯಾವ ಕೋರ್ಸ್ ಇದೆ ಅನ್ನೋದಾದರೆ ಸಹಾಯವಾಣಿ ಅಂತ ಒಂದು ಮಾಡಿದ್ದೀವಿ. ನಮ್ಮ GTTCಯ ಸಹಾಯವಾಣಿಗೆ ಅವರು ಕರೆ ಮಾಡಿ ಅವರು ಮಾಹಿತಿನ ಪಡ್ಕೋಬೋದು.
ಆ ಪ್ರವೇಶಾತಿ ಪ್ರಕ್ರಿಯೆ ಹೇಗಿರುತ್ತೆ?
ಈಗ ಅಪ್ಲಿಕೇಶನ್ ಅವರು ಅಪ್ಲೈ ಮಾಡೋರು ಆನ್ಲೈನ್ನಲ್ಲಿ ಹೋಗಬೇಕು. ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಮುಂಚೆ ಅವರು ಈ ಕೆಲವೊಂದು ಡಾಕ್ಯುಮೆಂಟ್ಸನ್ನು ಅವರು ಸಂಗ್ರಹ ಇಟ್ಕೊಂಡಿರಬೇಕು. ಯಾಕಂದರೆ ಅವ್ರದ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು caste income certificate, SSLC marks card, ಹಾಗೆಯೇ ಅವರು ಗ್ರಾಮೀಣ ವ್ಯಾಸಂಗ ಮಾಡಿದರೆ ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ.
ಮತ್ತು ಕನ್ನಡ ಮಾಧ್ಯಮದಲ್ಲಿ ಏನಾದರೂ ಓದಿದರೆ ಮಕ್ಕಳಿಗೆ ಅದಕ್ಕೂ ಕೂಡ
ಆಮೇಲೆ ಕನ್ನಡ ಮಾಧ್ಯಮದ ಏನು ಇದರಲ್ಲಿ ಇಲ್ಲ ಸರ್. ಕಲ್ಯಾಣ ಕರ್ನಾಟಕ ಆ ಪ್ರಾಂತ್ಯದ ವಿದ್ಯಾರ್ಥಿಗಳು ಅದರದ ಪ್ರಮಾಣ ಪತ್ರವನ್ನು ಸಲ್ಲಿಸಿದರೆ ಅದಕ್ಕೆ ಅವರಿಗೆ ರಿಸರ್ವೇಷನ್ ಇದೆ. ಈಗೇನು ನಮ್ಮ ಕಲ್ಯಾಣ ಕರ್ನಾಟಕ ರೀಜನ್ನಲ್ಲಿ ಇರ್ತಕ್ಕಂಥ ಸೆಂಟ್ರು ಅಲ್ಲಿ 70% ಸೀಟ್ ಅವರಿಗೆ ಒಂದು ಮೀಸಲಿರ್ತದೆ.
ಅಂದರೆ ಮೆರಿಟ್ ಮತ್ತು ರೋಸ್ಟರ್ನ ಮೂಲಕ ಆಯ್ಕೆ ಮಾಡ್ತೀರಿ.
ಮೆರಿಟ್ ಕಮ್ ರೋಸ್ಟರ್ ಮೂಲಕ ಅದನ್ನು ಆಯ್ಕೆ ಮಾಡ್ತೀವಿ. ಸೊ ಅದೇ ರೀತಿ ಅಪ್ಲಿಕೇಶನ್ ಅವರು ಅಪ್ಲೈ ಮಾಡಿದ್ಮೇಲೆ ಇದು ಲಾಸ್ಟ್ ಡೇಟ್ 27/5/2024 ಕೊನೆಯ ದಿನಾಂಕ ಇರುತ್ತೆ.
ದಿನಾಂಕ ಕೇಳುಗರೆ ನೆನಪಿರಲಿ, GTTC ಸಂಸ್ಥೆಯ diploma ಪ್ರವೇಶಕ್ಕಾಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಮೇ ತಿಂಗಳ 27ನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ.
ಸೊ ಅದಾದಮೇಲೆ ಅವರಿಗೆ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದು 29ರಿಂದ 31ನೇ ತಾರೀಕು ತನಕ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ.
ಹ್ಞೂ ಹ್ಞೂ
ಡಾಕ್ಯುಮೆಂಟ್ ವೆರಿಫಿಕೇಷನು ಅವರು ಸಮೀಪ ಇರುವಂಥ ಕೇಂದ್ರಕ್ಕೆ ಹೋಗಿಬಿಟ್ಟು ಅವರು ಆ ಒಂದು ದಾಖಲೆನ ಪರಿಶೀಲನೆ ಮಾಡಿಸ್ಬೇಕು.
ಹ್ಞೂ
ಸೊ ಅದಾದಮೇಲೆ ಮಾಕ್ ಅಲಾಟ್ಮೆಂಟ್ ಅಂದರೆ ಫಲಿತಾಂಶ ಘೋಷಣೆ ಆಗುತ್ತೆ.
ಹ್ಞೂ ಹ್ಞೂ
ಮಾಕ್ ಅಲಾಟ್ಮೆಂಟ್ ಆಗಿ ಫಸ್ಟು 1ನೇ ತಾರೀಕು ಆಗುತ್ತೆ, ಫಸ್ಟ್ ಜೂನು.
ಹ್ಞೂ
ಅದಾದಮೇಲೆ ಫಸ್ಟ್ ರೌಂಡ್ ಅಂದರೆ ಮೊದಲ ಸುತ್ತಿನ ಸೀಟು ಹಂಚಿಕೆ 3/6ಕ್ಕೆ ಆಗುತ್ತೆ ಸರ್. 3/6 ಆದಮೇಲೆ ಅವರು 4ನೇ ತಾರೀಕು ಹೋಗಿ ಆ ಕೇಂದ್ರದಲ್ಲಿ ಅವರು ಪ್ರವೇಶನ ಪಡ್ಕೋಬೇಕು. ಅವರಿಗೆ ಸೀಟ್ ಯಾವುದು ಕೇಂದ್ರದಲ್ಲಿ ಯಾವ ಬ್ರಾಂಚ್ ಅಲಾಟ್ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ಅಲ್ಲಿ ಹೋಗಿ ಅವರು ಅಲ್ಲಿ ಪ್ರವೇಶ ಪಡ್ಕೋಬೇಕಾಗುತ್ತೆ. ಸೊ ಮತ್ತೆ ಆ ಸೀಟಿಗೆ ಸೆಕೆಂಡ್ ರೌಂಡ್ ಇದಕ್ಕೂ ಹೋಗ್ಬೋದು ಅವರು. ಆಪ್ಷನ್ ಎಂಟ್ರಿ ಸೆಕೆಂಡ್ ರೌಂಡಿಗೆ ಈಗ ಯಾವುದಾದ್ರೂ ಅವನಿಗೆ ಈ ಸೆಂಟ್ರ್ ಬೇಡ, ಈ ಕೋರ್ಸ್ ನನಗೆ ಇದಾಗಲ್ಲ ಅಂದರೆ ಅವರು ಸೆಕೆಂಡ್ ಆಪ್ಷನ್ಗೆ ಹೋಗಬೇಕು. ಸೆಕೆಂಡ್ ಆಪ್ಷನ್ ಎಂಟ್ರಿ ಮಾಡಿದಾಗ ಮತ್ತೆ ಅವರಿಗೆ ಅಲ್ಲಿ ಸೆಕೆಂಡ್ ಆಪ್ಷನ್ನಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿಗೆ ಹೋಗಿ ಅವರ ಪ್ರವೇಶನ ಪಡ್ಕೋಬೇಕಾಗುತ್ತೆ.
ಅಂದರೆ ಅದಕ್ಕೂ ಕೂಡ ಆನ್ಲೈನಲ್ಲೇ ನೀವು ಅವರು ಅರ್ಜಿ
ಎಲ್ಲನೂ ಪ್ರತಿಯೊಂದೂ ಆನ್ಲೈನಲ್ಲೇ ಆಗುವಂಥದ್ದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಇವರಿಗೆ ಯಾವುದೇ ಥರದ ಪರೀಕ್ಷೆಗಳು ಇರುವುದಿಲ್ಲ. ಇವ್ರದ್ದು ಏನೇ ಇದ್ರೂ SSLC marks ಮೇಲೇ ಸೀಟ್ ಅಲಾಟ್ ಆಗೋದು. ಹಾಗಾಗಿ ಇವರು ಮೆರಿಟ್ ಕಮ್ ರೋಸ್ಟರು ಅವ್ರು SSLCನಲ್ಲಿ ಏನು ಸ್ಕೋರ್ ಮಾಡಿದ್ದಾರೆ ಅದೇ ಬೇಸಿಸ್ ಮೇಲೆ ಈ ಸೀಟನ್ನು ಅಲಾಟ್ಮೆಂಟ್ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಯಾವುದೇ ಥರದ ಟೆಸ್ಟ್ ಆಗಲಿ ಪರೀಕ್ಷೆ ಇರೋದಿಲ್ಲ ಇವರಿಗೆ.
ಪರೀಕ್ಷೆ ಆಗಲಿ ಇರೋದಿಲ್ಲ. SSLCನಲ್ಲಿ ಗಳಿಸಿರುವಂಥ ಅಂಕಗಳ ಆಧಾರದ ಮೇಲೆ ಮತ್ತು ಅವರ ಗ್ರಾಮೀಣ ಕೃಪಾಂಕ ಮತ್ತು ಅವರ ಜಾತಿ ಆದಾಯ ಆಧಾರಿತವಾದಂಥ ಕೃಪಾಂಕಗಳನ್ನು ಇಟ್ಕೊಂಡು ಆ ವಿದ್ಯಾರ್ಥಿಗಳನ್ನು ಈ ಕೋರ್ಸ್ಗಳಿಗೆ ನೀವು ಆಯ್ಕೆ ಮಾಡ್ತೀರಿ.
ಎಸ್, ಹೌದು ಸರ್.
ಈ ಆಯ್ಕೆಯ ಪ್ರಕ್ರಿಯೆ ಮಾಡುವಂಥದ್ದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ.
ಪ್ರಾಧಿಕಾರ. ಇದು ಹೆಚ್ಚಿನ ಮಾಹಿತಿ ಬೇಕಂದರೆ ಅವರು ಈಗ ಆ ವೆಬ್ಸೈಟಿಗೆ ಹೋಗ್ಬೋದು.
ಹ್ಞೂ
ನಮ್ಮ gttc.karnataka.gov.in ಹೋದ್ರೂ ನಮ್ಮ gttc ವೆಬ್ಸೈಟಲ್ಲೂ ಸಹ ಎಲ್ಲ ಕೇಂದ್ರದ ಮಾಹಿತಿಗಳು ಸಿಗುತ್ತೆ.
ಹ್ಞೂ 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 ಹ್ಞೂ
ಅವ್ರು ಯಾವ ಕೇಂದ್ರ ಮತ್ತು ಯಾವ ಕೋರ್ಸನ್ನು ಮಾಡ್ಬೋದು ಅದರ ಮಾಹಿತಿ ಸಹ ಸಿಗುತ್ತೆ.
ಹ್ಞೂ ಹ್ಞೂ.
ಅದೇ ರೀತಿ ಮತ್ತು ಅವ್ರ ಅರ್ಜಿ ಸಲ್ಲಿಸೋದಕ್ಕೆ cetonline.karnataka.gov.in/KEA, so ಇದಕ್ಕೆ ಹೋದರೆ ಅವರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಆಗುತ್ತೆ. ಇನ್ನೂ ಅರ್ಜಿ ಸಲ್ಲಿಸೋಕ್ಕಾಗಲಿಲ್ಲ ಅಂದರೆ ಅವರು gttc ಕೇಂದ್ರಕ್ಕೆ ಹೋದರೆ ಅವರಿಗೆ ಸುಲಭವಾಗಿ ಆ ಅರ್ಜಿಯನ್ನು ಸಲ್ಲಿಸ್ಬೋದು.
ಈಗ ಒಬ್ಬ ಅಭ್ಯರ್ಥಿ ತರಬೇತಿಯನ್ನು ಪಡಿಬೇಕಾದ್ರೆ ಹಣಕಾಸು ಬಹಳ ಮುಖ್ಯ ಲಕ್ಷ್ಮಣ್ ನಾಯಕ್ ಅವರೇ.
ಹೌದು,
ಒಬ್ಬ ಅಭ್ಯರ್ಥಿ 4 ವರ್ಷದ ಈ diploma ಕೋರ್ಸನ್ನು ಮುಗಿಸ್ಬೇಕು ಅಂತ ಅಂದರೆ ಎಷ್ಟು ಖರ್ಚಾಗುತ್ತೆ ಪೋಷಕರಿಗೆ?
ಬಹಳ ಉತ್ತಮವಾದ ಪ್ರಶ್ನೆ ಸರ್. ಯಾಕಂದರೆ ಇದು ಎಲ್ರಿಗೂ ಕಾಡ್ತಾ ಇರುತ್ತೆ, ಫೀಸ್ ಎಷ್ಟಿರ್ಬೋದು ಏನು ಅಂತ.
ಹೌದು.
ಸೊ ಇವಾಗ ನಮ್ಮ GTTCನಲ್ಲಿ ಈಗ ಬೆಂಗಳೂರು ಮತ್ತು ಮೈಸೂರು ಎರಡು ಕೇಂದ್ರಗಳಲ್ಲಿ ಮಾತ್ರ 38,500 ರೂಪಾಯಿ ಒಂದು ವರ್ಷಕ್ಕೆ ಬೋಧನಾ ಶುಲ್ಕ ಇರುತ್ತೆ. ಮಿಕ್ಕಿದ್ದ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಅದೇ ಬೇರೆ ಇದೆ, ಅದು ಬಂದ್ಬಿಟ್ಟು 27,500. ಜಿಲ್ಲಾ ಕೇಂದ್ರಗಳಲ್ಲಿ ಇರ್ತಕ್ಕಂಥ GTTCನಲ್ಲಿ ಪ್ರತಿ ವರ್ಷಕ್ಕೆ 27,500 ರೂಪಾಯಿ ಬೋಧನಾ ಶುಲ್ಕ ಇರುತ್ತೆ.
ಹಾಗೆ ಈ ತಾಲೂಕು ಪ್ಲೇಸ್ಗಳಲ್ಲಿ 22,000 ರೂಪಾಯಿ ಫೀಸ್ ಇದೆ ಸರ್. ಅಂದರೆ ಕನಕಪುರ, ಕಡೂರು, ಹೊಸಪೇಟೆ, ಲಿಂಗಸ್ಗೂರು ಮತ್ತು ಹುಮ್ನಾಬಾದ್, ಉಡುಪಿ, ಗೌರಿಬಿದನೂರು, ಚಿಕ್ಕೋಡಿ, ಕೊಪ್ಪಳ, ಯಾದಗಿರಿ ಆ್ಯಂಡ್ ಚಳ್ಳಕೆರೆ. ಸೊ ಇಲ್ಲಿ ಮಾಗಡಿ ಆ್ಯಂಡ್ ದೇವನಹಳ್ಳಿ 22,000 ರೂಪಾಯಿ ಪರ್ ಇಯರ್ ಇವರಿಗೆ ಫೀಸ್ ಇರುತ್ತೆ. ಅದೇ ರೀತಿ ಈಗ ಹರಿಹರ ಮತ್ತು ಮದ್ದೂರು, ಗುಂಡ್ಲುಪೇಟೆ, ಕೂಡಲ ಸಂಗಮ, ದಾಂಡೇಲಿ ಇವು ಮಾತ್ರ 24,200 ರೂಪಾಯಿ ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಈ ವಿದ್ಯಾರ್ಥಿಗಳು ಏನು ಪಾವತಿ ಮಾಡಿದ್ದಾರೆ ಬೋಧನಾ ಶುಲ್ಕ, ಇವರಿಗೆ ಆ ಕನ್ಸರ್ನ್ ಎಲಿಜಿಬಿಲಿಟಿ ಇತ್ತಂದರೆ ಆ ಕನ್ಸರ್ನ್ ಡಿಪಾರ್ಟ್ಮೆಂಟಿಂದ ಸ್ಕಾಲರ್ಶಿಪ್ ರೂಪದಲ್ಲಿ ಇದು ಕಂಪ್ಲೀಟ್ ರೀಫಂಡ್ ಆಗುತ್ತೆ ಅವರಿಗೆ.
ಹ್ಞೂ ವಿದ್ಯಾರ್ಥಿ ವೇತನನೂ
ವಿಧಿ ವೇತನನೂ ಸಹ ಸಿಗುತ್ತೆ ಇದು ಪೂರ್ತಿ. ಸೊ ಅವರಿಗೆ ಯಾವುದೇ ಒಂದು ಹಣಕಾಸಿನ ಮುಗ್ಗಟ್ಟು ಆಗೋದಿಲ್ಲ,
ಅಂದರೆ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೂ ಕೂಡ ಈ ಸ್ಕಾಲರ್ಶಿಪ್ಪು ಸಿಗುತ್ತಾ?
ಸಿಗುತ್ತೆ. 90% ಆಫ್ the students ಅವ್ರಿಗೆಲ್ರಿಗೂ ಈ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ ಇವಾಗ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಅವ್ರ ಇನ್ಕಮ್ ಲಿಮಿಟ್ ಕ್ರಾಸ್ ಆದಾಗ ಅವರಿಗೆ ಎಲಿಜಿಬಿಲಿಟಿ ಬರಲ್ಲ, ಆವಾಗ ಬರೋದಿಲ್ಲ ಅಂಥವ್ರಿಗೆ.
ಹ್ಞೂ ಹ್ಞೂ
ಬಟ್ ಬೇರೆ ಎಲ್ಲ ಮಕ್ಕಳಿಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ಹಿಂದುಳಿದ ವರ್ಗ ಇಲಾಖೆಯಿಂದ ಅವರಿಗೆ ಇಲಾಖೆಯಿಂದ ಈ ಒಂದು ವ್ಯಕ್ತಿಗಳಿಗೆ ಇದು ಫೀಸ್ ರೀಫಂಡ್ ಆಗಿಬಿಡುತ್ತೆ ಅವರಿಗೆ.
ಹಿಂದುಳಿದ ವರ್ಗಗಳ ಇಲಾಖೆಯಿಂದ, ಅಲ್ಪಸಂಖ್ಯಾತರ ಇಲಾಖೆಯಿಂದ ಬರುವಂಥ ವಿದ್ಯಾರ್ಥಿಗಳು ಇರ್ತಾರೆ.
ಆಮೇಲೆ ಅವ್ರೇನೀಗ ಫೀಸ್ ಕಟ್ಟಿರ್ತಾರೆ, ಅವ್ರು 4ನೇ ವರ್ಷದಲ್ಲಿ ಸ್ಟೈಫಂಡ್ ಮುಖಾಂತರನೇ ಏನು ಬರುತ್ತೆ, ಇಲ್ಲೇನು ಕಟ್ಟಿದ್ದು ಅದು ವಾಪಸ್ ಬಂದಂಗೆ ಆಗ್ಬಿಡುತ್ತೆ ಅವರಿಗೆ.
ಹ್ಞೂ ಹ್ಞೂ ಸ್ಟೈಫಂಡ್ ಎಷ್ಟು ಸಿಗುತ್ತೆ ಸರ್ ನಾಲ್ಕನೇ ವರ್ಷದಲ್ಲಿ?
4ನೇ ವರ್ಷದಲ್ಲಿ ಅದು depend on the companies sir. ಅವರು 16,000ದಿಂದ 20,000 ತನಕನೂ ಕೊಡ್ತಾರೆ.
ಹ್ಞೂ ಹ್ಞೂ
ಕೆಲವು ಕಂಪ್ನಿಗಳಲ್ಲಿ ಅವರಿಗೆ ವಸತಿ ವ್ಯವಸ್ಥೆಯನ್ನು ಸಹ ಉಚಿತವಾಗಿ ಕೊಡ್ತಾರೆ 4ನೇ ವರ್ಷದಲ್ಲಿ.
ನಾಲ್ಕನೇ ವರ್ಷದಲ್ಲಿ.
ಈಗ ಇನ್ಪ್ಲಾಂಟ್ ಟ್ರೈನಿಂಗ್ ಹೋಗ್ತಾರೆ, ಕೆಲವು ಇಂಡಸ್ಟ್ರಿನಲ್ಲಿ ಅವರಿಗೆ ವಸತಿ ವ್ಯವಸ್ಥೆ ಮಾಡ್ತಾರೆ, ಊಟ ಕ್ಯಾಂಟೀನ್ ವ್ಯವಸ್ಥೆ ಇರುತ್ತೆ, ಅವರಿಗೆ ಸಾರಿಗೆ ವ್ಯವಸ್ಥೆ ಇರುತ್ತೆ ಕೆಲವು ಕಂಪ್ನಿಗಳಲ್ಲಿ.
ಹ್ಞೂ ಹೌದು. ಹ್ಞೂ ಕ್ಯಾಂಟೀನ್ ವ್ಯವಸ್ಥೆ ಇರುತ್ತೆ, ಸಾರಿಗೆ ವ್ಯವಸ್ಥೆ ಇರುತ್ತೆ, ಅಷ್ಟೇ ಇರುತ್ತೆ. ಹ್ಞೂ ಹ್ಞೂ
ಸೊ ಆದ್ದರಿಂದ ಅವರಿಗೆ ಬಹಳ ಉಪಯುಕ್ತ ಆಗುತ್ತೆ ಸರ್.
ಅಲ್ಲಿಯೇ ಪ್ಲೇಸ್ಮೆಂಟ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತಾ?
ಹೌದು, ಅಲ್ಲೇ ಅವ್ರೇನು ಟ್ರೈನಿಂಗ್ ಮಾಡಿ ಅವರಲ್ಲೇ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಗೊತ್ತಾದರೆ ಅದೇ ಕಂಪ್ನಿಲಿ ಹೆಚ್ಚಿನ ಸ್ಯಾಲ್ರಿಗೆ ಅಲ್ಲೇ ಇಟ್ಕೊಳ್ತಿದ್ದಾರೆ.
ಈಗಾಗಲೇ ನೀವು GTTC ಸಂಸ್ಥೆ 1972ನೇ ಇಸ್ವಿನಲ್ಲಿ ಆರಂಭ ಆಗಿದೆ ಅಂತ ಹೇಳಿದ್ದೀರಿ.
ಹೌದು, ಈಗಾಗಲೇ
ಇಲ್ಲಿಯವರೆಗೂ ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ನಿಮ್ಮ ಸಂಸ್ಥೆಯಿಂದ ತರಬೇತಿ ಪಡೆದು ಹೋಗಿದ್ದಾರೆ.
ಹೌದು,
ಆ ಎಲ್ಲ ವಿದ್ಯಾರ್ಥಿಗಳ ಅಲುಮ್ನಿ ಈ ಥರದ ಒಂದು ವ್ಯವಸ್ಥೆ ಇಟ್ಕೊಂಡು ನೀವು ಹೊಸದಾಗಿ ಬರುವಂಥ ವಿದ್ಯಾರ್ಥಿಗಳಿಗೆ ಅವರಿಂದ ಒಂದು ಪ್ರೇರೇಪಣೆ ಕೊಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ?
ಅಲ್ಯೂಮಿನೀಸ್ ಆ ಒಂದು ಪ್ರೇರೇಪಣೆ ಕೆಲಸನೂ ಸಹ ನಡೀತಾ ಇದೆ ಸರ್. ಈಗೇನು ನಮ್ಮ GTTCನಲ್ಲಿ ಅಲ್ಯೂಮಿನೀಸ್ ಇದ್ದಾರೆ, ಆಮೇಲೆ ಎಂಟರ್ಪ್ರಿನರ್ಸ್ ಇದ್ದಾರೆ. ಅಂದರೆ ಅವರು ಕರೆದು ನಾವು ಅವ್ರ ಕೈಲಿ ಮಾಹಿತಿಯನ್ನು ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಹಂಚಿಕೆ ಮಾಡುವಂಥದ್ದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಸೊ ಅದರಿಂದ ಬಹಳ ಉಪಯೋಗನೂ ಆಗ್ತಾ ಇದೆ. ಸೊ ಇವಾಗ ಪ್ರತಿಯೊಬ್ಬರೂ ಇವಾಗೇನು ನಮ್ಮ ಅಲ್ಯೂಮಿನೀಸ್ ಇದ್ದಾರೆ, ಅವ್ರದ್ದೇ ಒಂದು ಅಲ್ಯೂಮಿನಿ ಗ್ರೂಪ್ ಅಂತ ನಾವು ಸೆಂಟರ್ ವೈಸಲ್ಲಿ ಕ್ರಿಯೇಟ್ ಮಾಡಿ ಆ ಒಂದು ವ್ಯವಸ್ಥೆ ಮಾಹಿತಿ ಕೊಡೋದು ಸಹ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ ಈ ತರಬೇತಿಯನ್ನು ಪಡೆಯಲು ಬರುವಂಥ ನಮ್ಮ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ಏನಾದರೂ ಉಂಟಾ ಸರ್?
ಈಗ ನಮ್ಮ GTTCನಲ್ಲಿ ಏನು ಪ್ರವೇಶ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರ್ಕಾರದ ಏನು ವಸತಿ ಅಂದರೆ ಹಾಸ್ಟೆಲ್ ವ್ಯವಸ್ಥೆ ಇದೆ. ಆ ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ಅವರಿಗೆ ಉಚಿತವಾಗಿ ಸಿಗುತ್ತೆ. ಅದರ ಜೊತೆಗೆ ನಮ್ಮ GTTC ಕೇಂದ್ರಗಳನ್ನು ಸಹ ಈಗ 23 ಕೇಂದ್ರಗಳಲ್ಲಿ ನಮ್ಮ ಹಾಸ್ಟೆಲ್ ಫೆಸಿಲಿಟಿ ಇದೆ. ಸೊ ಅಲ್ಲೂ ಸಹ ಅವರು ಇದು ಮಾಡ್ಬೋದು. ನಾನು ಯಾವ್ಯಾವ ಕೇಂದ್ರ ಅನ್ನೋದಾದ್ರೂ ಹೇಳಿದೆ. ಇವಾಗ ಬೆಂಗಳೂರು, ಮೈಸೂರು ಮತ್ತು ಹಾಸನ, ಕಲಬುರಗಿ, ದಾಂಡೇಲಿ, ಹೊಸಪೇಟೆ, ಕೂಡಲಸಂಗಮ, ಮದ್ದೂರು, ಲಿಂಗಸ್ಗೂರು, ಗುಂಡ್ಲುಪೇಟೆ, ಹುಮ್ನಾಬಾದ್, ಶಿವಮೊಗ್ಗ, ಚಿಕ್ಕೋಡಿ, ಗೌರಿಬಿದನೂರು, ಗೋಕಾಕ್, ಯಾದಗಿರಿ, ಉಡುಪಿ, ಕೊಪ್ಪಳ ಮತ್ತು ಚಳ್ಳಕೆರೆ ಈ ಕೇಂದ್ರಗಳಲ್ಲಿ GTTC ಕ್ಯಾಂಪಸ್ಸಲ್ಲೇ ಹಾಸ್ಟೆಲ್ ಇದೆ. ಸೊ ಹಾಗಾಗಿಬಿಟ್ಟು ವಿದ್ಯಾರ್ಥಿಗಳಿಗೆ ಅದು ಒಂದು ಅನುಕೂಲ ಕಲ್ಪಿಸಿಕೊಟ್ಟಿದೆ ಸರ್ಕಾರದಿಂದ.
ಪ್ರಾರಂಭದಲ್ಲೇ ಹೇಳಿದ್ರಿ ಕೋ ಎಜುಕೇಷನ್ ಅಂತ ಹೇಳ್ಬಿಟ್ಟು, ಅಲ್ಲಿ ಹೆಣ್ಮಕ್ಳಿಗೂ ಕೂಡ ಹಾಸ್ಟೆಲ್ ಸೌಲಭ್ಯ ಉಂಟಾ?
ಹೌದು. ಕೆಲವೊಂದು ಕೇಂದ್ರಗಳಲ್ಲಿ ಬಾಯ್ಸ್ ಹಾಸ್ಟೆಲ್ ಮತ್ತು ಗರ್ಲ್ಸ್ ಹಾಸ್ಟೆಲ್ ಎರಡೂ ಸಪ್ರೇಟ್ ಇದೆ ಸರ್.
ನಿಮ್ಮ GTTC ಸಂಸ್ಥೆಯಲ್ಲಿ ತರಬೇತಿ ಪಡೆದಂತಹ ಅಭ್ಯರ್ಥಿಗಳಿಗೆ ನಿಮ್ಮಲ್ಲಿ ತರಬೇತಿ ಪಡೆದ ಮೇಲೆ ಉನ್ನತವಾದ ವ್ಯಾಸಂಗಕ್ಕೂ ಕೂಡ ಅವಕಾಶ ಇದೆಯಾ ಮತ್ತು ಉನ್ನತವಾದಂಥ ಉದ್ಯೋಗ ಅವಕಾಶಕ್ಕೂ ಕೂಡ ಅವಕಾಶ ಏನಾದರೂ ಇದೆಯಾ? ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ಈಗ GTTCನಲ್ಲಿ diploma ಮಾಡಿರ್ತಕ್ಕಂಥ ವಿದ್ಯಾರ್ಥಿಗೆ ಒಂದು ಉದ್ಯೋಗಾವಕಾಶ ಬಹಳ ಇದೆ. ಅದರ ಜೊತೆಗೆ ಅವರು ಇಷ್ಟಪಟ್ಟು ಮತ್ತೆ ನಾನು ಉನ್ನತ ವ್ಯಾಸಂಗ ಮಾಡಬೇಕಂದ್ರೆ ಅದಕ್ಕೂ ಹೋಗೋದಕ್ಕೆ ದಾರಿ ಇದೆ. ಆಮೇಲೆ ಸ್ವಯಂ ಉದ್ಯೋಗ ಮಾಡ್ತೀನಿ ಅನ್ನೋದಕ್ಕೆ ಮತ್ತು ಬ್ಯಾಂಕ್ ಮೂಲಕ ಅವರಿಗೆ ಮಾಹಿತಿನೂ ಕೊಡಿಸ್ತೀವಿ. ನಾವು ಫೈನಲ್ ಇಯರಲ್ಲಿದ್ದಾಗ ಅವರಿಗೆ ವಿದ್ಯಾರ್ಥಿಗಳಿಗೆ ಬ್ಯಾಂಕ್ ಲೋನ್ ಎಲ್ಲಿಂದ ಸಿಗುತ್ತೆ ಮತ್ತು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳಿಂದ ಅವರಿಂದ ರಿಸೋರ್ಸ್ ಪರ್ಸನ್ನ ಕರೆದುಬಿಟ್ಟು ಅದ್ರ ಬಗ್ಗೆ ಅವರಿಗೆ ಲೋನ್ ಫೆಸಿಲಿಟೀಸ್ ಏನು ಮತ್ತು ಜಾಗದ ಮಾಹಿತಿ ಕೊಡೋದು. ಸೊ ಇದನ್ನೆಲ್ಲ ವ್ಯವಸ್ಥೆ ಮಾಡಿ ಅವರಿಗೆ ನಾವು ಫೈನಲ್ ಇಯರಲ್ಲಿ ಅದನ್ನು ಕೊಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ಸ್ವಯಂ ಉದ್ಯೋಗ ಮಾಡುವಂಥವರಿಗೂ ಆ ಮಾಹಿತಿ ಸಿಗ್ತಾ ಇದೆ. ಹಾಗೆಯೇ ನಮ್ಮಲ್ಲಿ ಮುಗಿಸಿ ಮತ್ತು ವಿದೇಶಗಳಲ್ಲಿ ಹೋಗಿ ಕೆಲಸ ಮಾಡುವಂಥವರಿಗೂ ಸಹ ಬಹಳ ಬೇಡಿಕೆ ಇದೆ.
ಕೆಲವರು ನಿಮ್ಮ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆದ ಮೇಲೆ ಸ್ವತಃ ಉದ್ಯಮಶೀಲತೆಯನ್ನು ಹೊಂದಿರುವಂಥವರು ಕೂಡ ಇದ್ದಾರೆ ಅಂತ ಹೇಳಿದ್ರಿ.
ಹೌದು.
ಅವರ ಸಕ್ಸಸ್ ಸ್ಟೋರೀಸ್ ಬಗ್ಗೆ ತಮಗೆ ಒಂದೆರಡು ಮೂರು ಉದಾಹರಣೆ ಕೊಡ್ತೀರಾ?
GTTCನಲ್ಲಿ ಮಾಡಿರ್ತಕ್ಕಂಥವ್ರು ಅವರು ಇವಾಗ ಸ್ವ ಉದ್ಯೋಗ ಮಾಡಿ ಇವತ್ತು ಸಕ್ಸಸ್ ಆಗಿ ಅವರು ಇವತ್ತು ಕೋಟ್ಯಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ನಡೆಸ್ತಾ ಇದ್ದಾರೆ. ಸೊ ಅಂಥ ಅಲ್ಯೂಮಿನಿಸ್ನ ಅವ್ರು ಕರೆದು ನಾವು ಅವರ ಒಂದು ಮಾಹಿತಿನ ನಮ್ಮ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಸಹ ನೀಡಿಸ್ತಾ ಇದ್ದೇವೆ. ಸೊ ಹಾಗಾಗ್ಬಿಟ್ಟು ಅವ ಏನಾಗುತ್ತೆ, ಅವರಿಗೂ ಆ ಪ್ರೇರಣೆ ಆಗುತ್ತೆ. ಸೊ ಇವತ್ತು ಒಂದು ಗ್ರಾಮೀಣ ಪ್ರದೇಶದ ಒಬ್ಬ ವಿದ್ಯಾರ್ಥಿ ಬಂದು ಇವತ್ತು ಕೋಟ್ಯಾಂತರ ರೂಪಾಯಿ ಅವರು ಒಂದು ವಹಿವಾಟು ನಡೆಸಕ್ಕಂಥ ಒಂದು ಕೈಗಾರಿಕೆ ಸ್ಥಾಪನೆ ಮಾಡಿದ್ದಾರೆ, ಅದು ಬಹಳ ಹೆಮ್ಮೆ. ಇವತ್ತು GTTCಗೆ ಬಹಳ ಹೆಮ್ಮೆ ಇರೋದಂದರೆ ಈ ಥರ ಒಂದು ಉದ್ಯಮಶೀಲತೆ ಒಂದು ಬೆಳೀತಾ ಇದೆ ಅನ್ನೋದಕ್ಕೋಸ್ಕರ ಸರ್.
ಈ ತರಬೇತಿ ಸಂಸ್ಥೆಯಲ್ಲಿ SSLC ಪಾಸಾಗಿರುವಂಥ ವಿದ್ಯಾರ್ಥಿಗಳು ಪ್ರವೇಶಾವಕಾಶವನ್ನು ಪಡ್ಕೊಳ್ಳಿ ಅನ್ನುವಂತಹ ಆಶಯದೊಂದಿಗೆ ನಾವು ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸೋದಕ್ಕಿಂತ ಮುನ್ನ ಹೆಚ್ಚಿನ ಮಾಹಿತಿಗಾಗಿ
ಈಗ GTTCಯ ಸಹಾಯವಾಣಿ 155267.
ಮತ್ತೊಮ್ಮೆ ಪ್ರವೇಶಾತಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಹಾಯವಾಣಿ ನಂಬರ್ 155267. ಹಾಗೆಯೇ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ವೆಬ್ಸೈಟ್ ವಿಳಾಸ
gttc.karnataka.gov.in ಹಾಗೆ cetonline.karnataka.gov.in/KEA.
Website ವಿಳಾಸ ಮತ್ತೊಮ್ಮೆ www.gttc.karnataka.gov.in. ಮತ್ತೊಂದು ವಿಳಾಸ www.cetonline.karnataka.gov.in. ಹಾಗಾಗಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಈ ಮೂರೂ ಉದ್ದೇಶವನ್ನು ಇಟ್ಕೊಂಡಿರುವಂತಹ ಈ GTTC ಸಂಸ್ಥೆಯ ಆಶಯವನ್ನು ನಮ್ಮ ಎಲ್ಲ SSLC ಪಾಸಾಗಿರುವಂಥ ವಿದ್ಯಾರ್ಥಿಗಳು ಪಡ್ಕೊಳ್ಳಿ ಎನ್ನುವಂಥ ಆಶಯದೊಂದಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಲಕ್ಷ್ಮಣ್ ಅವರೇ, ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದೀರಿ. ತಮಗೆ ಧನ್ಯವಾದಗಳು ಹಾಗೂ ಅಭಿನಂದನೆಗಳು.
ನಮಗೆ ಈ ಒಂದು GTTCಯ ಮಾಹಿತಿ ಒದಗಿಸೋಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೂ ಸಹ ಧನ್ಯವಾದಗಳು ಸರ್.
ಇದುವರೆಗೆ 2024-25ನೇ ಸಾಲಿನ SSLC ಪಾಸಾದ ವಿದ್ಯಾರ್ಥಿಗಳಿಗೆ gttc ಸಂಸ್ಥೆಯಲ್ಲಿ diploma ಪ್ರವೇಶಾತಿಗೆ ಇರುವ ಅವಕಾಶಗಳು ಈ ವಿಷಯವಾಗಿ ಜಿಟಿಟಿಸಿಯ ಉಪವ್ಯವಸ್ಥಾಪಕರಾದ ಎಸ್ ಲಕ್ಷ್ಮಣನಾಯಕ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಶಿವಪ್ರಕಾಶ್ ಡಿಆರ್. ಬಾಂದನಿ ಪೂರಕ ಶಿಕ್ಷಣ ಕಾರ್ಯಕ್ರಮ ಕೇಳಿದಿರಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.